ಎಲ್ಲರಿಗೂ ನಮಸ್ಕಾರ. ಇವತ್ತು ಕಾಶ್ಮೀರಿ ಪಲಾವ್ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಬಾಸುಮತಿ ರೈಸ್ನ ಬೇಯಿಸಿಟ್ಕೊಂಡಿದ್ದೀನಿ. ಹೀಗೆ ಉದುರು ಉದುರಾಗಿ ಅನ್ನ ಮಾಡ್ಕೋಬೇಕು. ಈರುಳ್ಳಿ, ಸಣ್ಣ ಹೆಚ್ಚಿರೋ ಹುರುಳಿಕಾಯಿ, ಸಣ್ಣ ಹೆಚ್ಚಿರೋ ಮಾವಿನ ಹಣ್ಣು, ಸ್ವಲ್ಪ ಟೇಸ್ಟಿಗೆ ಮಾತ್ರ ಇದು, ಬಿಡಿಸಿಟ್ಟಿರೋ ದಾಳಿಂಬೆ, ಸಣ್ಣಗೆ ಹೆಚ್ಚಿರೋ ಕ್ಯಾರೆಟ್, ಪೈನಾಪಲ್, ಇದು ಚೆರಿ. ಮಸಾಲೆ ಒಗ್ಗರಣೆಗೆ ಹಾಕೋಕ್ಕೋಸ್ಕರ ಒಂದು 6-7 ಲವಂಗ, 4 ಸಣ್ಣ ತುಂಡುಗಳು ಚಕ್ಕೆ ಇಟ್ಕೊಂಡಿದ್ದೀನಿ, ಒಂದು 4 ಪೀಸು. 5 ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. 1.5 ಆ್ಯಪಲ್ನ ಸಣ್ಣ ಹೆಚ್ಚಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಬಾಸುಮತಿ ರೈಸ್ ಬೇಯಿಸಿರೋದು, ಈರುಳ್ಳಿ, ಹುರುಳಿಕಾಯಿ, ಸ್ವಲ್ಪ ಮಾವಿನ ಹಣ್ಣು, ದಾಳಿಂಬೆ, ಕ್ಯಾರೆಟ್, ಪೈನಾಪಲ್, ಚೆರಿ, ಚಕ್ಕೆ ಲವಂಗ, ಹಸಿಮೆಣಸಿನ್ಕಾಯಿ, ಆ್ಯಪಲ್, ಇದಿಷ್ಟು ಬೇಕು. ಮತ್ತು ಒಂದು ಸಣ್ಣ ಬಟ್ಲು ದ್ರಾಕ್ಷಿ, ಸಣ್ಣ ಬಟ್ಲು ಗೋಡಂಬಿನೂ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದಷ್ಟು ಎಣ್ಣೆ ಬೇಕು. ಮಾಡೋಣ ಅಲ್ಲ? ಮೊದಲಿಗೆ ಒಂದು ದಪ್ಪ ತಳದ ಬಾಣಲೆ ತಗೊಳ್ಳಿ. ಒಲೆ ಹಚ್ಬಿಟ್ಟು ಒಂದು ಸ್ವಲ್ಪ 1-2 ಸೌಟಷ್ಟು ಎಣ್ಣೆ ಹಾಕ್ಕೊಳ್ಳಿ. ಈ ಚಕ್ಕೆ ಲವಂಗ ಇದಕ್ಕೆ ಹಾಕ್ಕೊಳ್ಳಿ. ಹೀಗೆ ಚಕ್ಕೆ ಲವಂಗ ಸ್ವಲ್ಪ ಹುರ್ಕೊಂಡಂಗೆ ಆಗುತ್ತೆ ನೋಡಿ, ದಪ್ಪ ದಪ್ಪ ಆಗುತ್ತೆ ಲವಂಗ ಎಲ್ಲ. ಆಗ ಈರುಳ್ಳಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಕೆಂಪಗೆ ಫ್ರೈ ಆಗಿದೆ ನೋಡಿ. ಈಗ ಇದಕ್ಕೆ ಗೋಡಂಬಿ ಹಾಕ್ಬಿಡಿ ಎಣ್ಣೆಗೆ. ಒಂದು ಸ್ವಲ್ಪ ಸೈಡಿಗೆ ಮಾಡ್ಕೊಂಬಿಟ್ರೆ ಈರುಳ್ಳಿ ಗೋಡಂಬಿ ಸ್ವಲ್ಪ ಚೆನ್ನಾಗಾಗುತ್ತೆ. ಮೊದಲೇ ಹಾಕ್ಬೋದು, ಆದರೆ ಈರುಳ್ಳಿ ಜೊತೆ ಅದು ಸಾಫ್ಟ್ ಆಗೋಗುತ್ತೆ ಗೋಡಂಬಿ ಅಂತ ಹೀಗೆ ಹಾಕೋದು.
3-4 ನಿಮಿಷ ಹೀಗೆ ಮುಚ್ಚಿಟ್ಬಿಡೋಣ. ಆವಾಗ ಹುರುಳಿಕಾಯಿ, ಪೈನಾಪಲ್ಲು ಮತ್ತು ಆ್ಯಪಲ್ ಎಲ್ಲ ಸ್ವಲ್ಪ ಒಂದು 50% ಬೆಂದರೆ ಸಾಕು, ಹುರುಳಿಕಾಯಿ, ಕ್ಯಾರೆಟ್ ಅದೆಲ್ಲ. ಈಗ ಒಂದು 4 ನಿಮಿಷದಷ್ಟು ಬೇಯಿಸಿದ್ದೀನಿ ನೋಡಿ. ಒಂದು ಸ್ವಲ್ಪ ಪೈನಾಪಲ್ಲು ಇದು ಎಲ್ಲ ಕರೆಕ್ಟಾಗಿ ಒಂಥರ ಹಾಫ್ ಬಾಯ್ಲ್ಡ್ ಅಂತಾರಲ್ಲ ಹಂಗಾಗಿದೆ ಹುರುಳಿಕಾಯಿ ಎಲ್ಲನೂ. ಇದಕ್ಕಿವಾಗ ಒಂದೊಂದೇ ಬೇರೆ ಐಟಮ್ಸ್ನೆಲ್ಲ ಸೇರಿಸ್ಕೊಳ್ಳೋಣ. ಒಣದ್ರಾಕ್ಷಿ, ದಾಳಿಂಬೆ, ಸ್ವಲ್ಪ ಮಾವಿನ ಹಣ್ಣು ತೊಗೊಂಡಿದ್ದಲ್ಲ ಅದು. ಇದಕ್ಕೆ ಅನ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಇದು ಬೇಯಿಸಿ ತಣ್ಣಗೆ ಮಾಡಕ್ಕೆ ಇಟ್ಟಿದ್ದಂಥ ಅನ್ನ. ಚರಿ ಇದನ್ನು ಲಾಸ್ಟಲ್ಲಿ ಹಾಕಬೇಕು, ಕೆಂಪು ಚರಿ ಬರುತ್ತಲ್ಲ ಅದು. ಸೊ ಒಲೆ ಆಫ್, ರೆಡಿ. 10-12 ನಿಮಿಷದಲ್ಲಿ ಮಾಡ್ಬಿಡ್ಬೋದು ಎಲ್ಲ ಐಟಮ್ ರೆಡಿ ಮಾಡಿಕೊಂಡ್ರೆ. ನಮ್ಮ ಕಾಶ್ಮೀರಿ ಪುಲಾವ್ ತುಂಬ ಚೆನ್ನಾಗಿ ರೆಡಿ ಆಗಿದೆ. ಸೌತೆಕಾಯಿ ಜೊತೆ ಇದನ್ನು ಸರ್ವ್ ಮಾಡ್ಬೋದು. ಇಷ್ಟ ಇರೋರು ಕಚಪ್ನೂ ಯೂಸ್ ಮಾಡ್ಬೋದು.
ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Sanna on the Run.